ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಎಸ್, ಇವತ್ತು ನಿಮ್ಮ ಜೊತೆಗೆ ನಾನು ಮಾತನಾಡೋದಕ್ಕೆ ಕೂತ ಸಂದರ್ಭದಲ್ಲಿ ಒಂದು ಸುದ್ದಿ ಬರ್ತಾ ಇದೆ. ಏನು ಅಂದರೆ, ನಂದಿನಿ ಲೇಔಟ್ನಲ್ಲಿ ಬಿ ಜೆ ಪಿಯ ಶಾಸಕ ಮುನಿರತ್ನ ಅವರ ಮೇಲೆ ಮೊಟ್ಟೆಯಿಂದ ದಾಳಿ ನಡೆಸಲಾಗಿದೆ. ಸತತವಾಗಿ ಮೊಟ್ಟೆ ತಲೆ ಮೇಲೆ ಬಿದ್ದಿದೆ. ಅದನ್ನ ಅವರು ನಂತರ ಅವರ ಸೆಕ್ಯೂರಿಟಿಯವರು ಅವ್ರು ಯಾರು ಬಂದು ತಡೆದಿದ್ದಾರೆ. ಸೊ ಇನ್ನು ಯಾವ ಶಾಸಕರಿಗೆ ಎಲ್ಲಿ ಜನ ಹೊಡಿತಾರೋ ಗೊತ್ತಿಲ್ಲ. ಸೊ ಯಾಕೆ ಗೊತ್ತಿಲ್ಲ, ಬಿ ಜೆ ಪಿ ಲಕ್ಕೆ ಸರಿ ಇಲ್ಲ. ಒಬ್ಬರು ಆದ್ಮೇಲೆ ಒಬ್ಬರು ಶಾಸಕರಿಗೆ ಒಂದೊಂದು ಪ್ರಾಬ್ಲಮ್. ಮುನಿರತ್ನ ಮೊಟ್ಟೆಯಲ್ಲಿ ಹೊಡ್ತಾ ತಿಂದರು, ಇನ್ಯಾವ್ದ್ರಲ್ಲಿ ತಿಂತಾರೋ ಗೊತ್ತಿಲ್ಲ. ಬಟ್ ಅವ್ರು ಮಾಡಿರುವ ಕ್ರೈಮ್, ಅಪರಾಧ ನೋಡಿದರೆ ಇಷ್ಟೊತ್ತಿಗೆ ಅವ್ರ ಪಾರ್ಟಿಯಿಂದ ಎತ್ತಿ ಹೊರಗೆ ಹಾಕ್ಬೇಕಾಗಿ. ನೈತಿಕತೆ ಬಗ್ಗೆ ಮಾತನಾಡೋರು, ರಾಮನ ಬಗ್ಗೆ ಮಾತನಾಡುವವರು, ವಿಷ್ಣುವಿನ ಬಗ್ಗೆ ಮಾತನಾಡುವವರು, ಕೋಟಿ ಕೋಟಿ ದೇವತೆಗಳ ಬಗ್ಗೆ ಮಾತನಾಡುವವರು ಮುನಿರತ್ನಮ್ನ ಇಟ್ಕೊಂಡಿದ್ದಾರೆ. ಅವ್ರ ಮೇಲೆ ಬಂದ ಆರೋಪಗಳು ಇನ್ಯಾರೂ ಅಲ್ಲ ಪಾಪ, ಆ ಅಶೋಕ್ ಕಣ್ರಿ. ನಾನು ನನ್ನ ಹೆಂಡತಿ ಹೇಳಿದ್ರು ನಾನು ಎಲ್ಲೋ ಬಿಟ್ಟು ಬಿಡೋಗ್ಬಿಡ್ತೀನಿ, ಬೇಡ ಪರ ಈ ದೇಶ ಬಿಡೋಣ ಅಂತ ಹೇಳಿದ್ದಾರೆ ಅಂತಲೂ ಅಂದರು. ಅವ್ರಿಗೆ ಎಚ್ ಐ ವಿ ತಂದು ಚುಚ್ಚಕ್ಕೆಲ್ಲ ಟ್ರೈ ಮಾಡಿದ್ರು. ಸೊ ಏಡ್ಸ್ ಬರಲಿ ಅಂಥೇಳಿ ಅನ್ನೋ ಆರೋಪಗಳಿವೆ. ಆದರೂ ಬಿ ಜೆ ಪಿ ದೊಡ್ಡ ನಾಯಕರು ವಾಜಪೇಯಿ ದಿನ ಜನ್ಮದಿನೋತ್ಸವಕ್ಕೆ ಹೋಗ್ತಾ ಇದ್ರಂತೆ, ಯಾರೋ ಮೊಟ್ಟೆಲಿ ಹೊಡೆದಿದ್ದಾರೆ. ಶಾಸಕರು ಅವರವ್ರ ಹಣೆ ಬರ ಹೊಡ್ತಾ ತಿನ್ಲಿ ಬಿಡಿ. ಎಸ್, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಸಿ ಟಿ ರವಿ ಅವರ ಪ್ರಕರಣ ಇನ್ನೊಂದು ಆಯಾಮವನ್ನು ತೆಗೆದುಕೊಂಡಿದೆ. ಅದ್ರ ಬಗ್ಗೆ ಮಾತನಾಡೋದಕ್ಕೆ ತಮ್ಮ ಎದುರು ನಾನು ಬಂದಿದ್ದೇನೆ. ಒಂದು, ಇವತ್ತು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಬೆಳಗಾವಿಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿ ಜೊತೆ ಅವರು ಸಭೆ ನಡೆಸಿದರು. ಈವನ್ ಉಪಮುಖ್ಯಮಂತ್ರಿಗಳು ಕೂಡ ಪೊಲೀಸ್ ಅಧಿಕಾರಿಗಳನ್ನ, ಕಮಿಷನ್ ಮಾರ್ಟಿನ್ ಅವ್ರನ್ನ ಇವ್ರನ್ನ ಭೇಟಿ ಮಾಡಿದ್ರು ಅನ್ನುವ ಸುದ್ದಿ ಇದೆ. ಈ ನಡುವೆ ಖಾನಾಪುರದ ಏನಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಸೊ ಅವರನ್ನು ಮಂಜುನಾಥ್ ಅವರನ್ನು ಸರ್ಕಾರ ಅಮಾನತುಗೊಳಿಸಿದೆ. ಯಾಕೆ ಅಮಾನತುಗೊಳಿಸಿದೆ? ಸೊ ಈಗ ಸರ್ಕಾರ ಕೊಟ್ಟಿರುವ ಕಾರಣಗಳನ್ನು ನಾವು ನೋಡೋದಾದರೆ, ಅವತ್ತೇನು ಸಿ ಟಿ ರವಿ ಗಲಾಟೆ ನಡೀತು, ಅವತ್ತಿನ ದಿನ ಬಿ ಜೆ ಪಿ ನಾಯಕರುಗಳು ಎಲ್ಲಿ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರಲ್ಲ, ಅವ್ರನ್ನ ಪೊಲೀಸ್ ಸ್ಟೇಷನ್ ಒಳಗೆ ಬಂದಿದ್ದಕ್ಕಾಗಿ ಅಮಾನತುಗೊಳಿಸಲಾಗಿದೆ ಅನ್ನೋ ಅಂತ ಹೇಳಲಾಗ್ತಾ ಇದೆ. ಬಟ್ ಇಷ್ಟೇನಾ ಕಾರಣ, ಅಥವಾ ಇದನ್ನು ಮೀರಿ ಯಾವುದೋ ಕಾರಣ ಇದೆಯಾ? ಇರಲೇಬೇಕು. ಯಾಕಂದರೆ ಹಬ್ಬ ಅಲ್ಲಿ ಬಂದರು ಬಿ ಜೆ ಪಿ ನಾಯಕರುಗಳು ಅವ ಒಳಗಡೆ ಬಂದರು, ಹೊರಗೆ ಬಂದರು. ಅದನ್ನ ಮಂಜುನಾಥ್ ಅವ್ರನ್ನ ಸಸ್ಪೆಂಡ್ ಮಾಡಾಕಿದ್ರು.
ಪೊಲೀಸ್ ಇನ್ಸ್ಪೆಕ್ಟ್ರು. ಸೊ ಈಗ ಖಾನಾಪುರ ಬಂದ್ ಏನೋ ಕರೆದಿದ್ದಾರಂತೆ, ಅವರಿಗೆ ಅಷ್ಟು ಬೆಂಬಲ ಇದೆ ಅಂತ ಕಾಣುತ್ತೆ. ಆ ಲೆವೆಲಿಗೆ ಬಂದು ಕೂತಿದೆ. ಆದರೆ ಇದನ್ನು ಮೀರಿದೆ, ಇದನ್ನು something fishy, I will tell you, definitely something fishy. ಒಂದು ಎರಡು ದಿನಗಳಿಂದ ಒಂದು ಸುದ್ದಿ ಬರ್ತಾ ಇರುವುದೇನು ಅಂದರೆ, ಪರಮೇಶ್ವರ್ ಅವರಿಗೆ ಬೇಸರ ಆಗಿದೆ. ಯಾಕಂದರೆ ಅವರ ಇಲಾಖೆಯನ್ನು ಇನ್ಯಾರೋ ಹ್ಯಾಂಡಲ್ ಮಾಡೋದು, ಇನ್ಯಾರೋ ಸೂಚನೆ ಕೊಡೋದು, ಇಸಿ ಇನ್ಯಾರೋ ನಿರ್ದೇಶನದಂತೆ ಅಧಿಕಾರಿಗಳು ನಡೆದುಕೊಳ್ಳೋದು, ಇದು ಯಾವುದೇ ಮಂತ್ರಿಗಾದರೂ ಬೇಸರ ಆಗುತ್ತೆ. ಇಲಾಖೆ ನಂದು, ಇನ್ನೊಬ್ಬರು ಅಲ್ವಾ, ನಮ್ಮ ಮನೆ ಅಡುಗೆ ಮನೆಗೆ ಬಂದು ಇನ್ನೊಬ್ಬನ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋದಂಗೆ. ಅದು ಆ ಸಿಟ್ಟು ಪರಮೇಶ್ವರಿಗಿದ್ದಂಗೆ ಕಾಣುತ್ತೆ, ಆ ಬೇಸರ ಇದ್ದಂಗೆ ಕಾಣುತ್ತೆ. ಅದ್ರ ಜೊತೆಗೆ ಸೊ ಏನು ಅಂದರೆ, ಅವತ್ತು ರಾತ್ರಿ ಸಿ ಟಿ ರವಿ ಅವರನ್ನ ರಾತ್ರಿಯೆಲ್ಲ ಸುತ್ತಾಡಿಸಿದ್ದೇನಿದೆ, ಸೊ ಅದು ದೇಶಾದ್ಯಂತ ಚರ್ಚೆ ಆಗಿದೆ, ಕ್ರಿಟಿಸೈಸ್ ಮಾಡ್ತಿದ್ದಾರೆ ಎಲ್ಲ. ಸೊ ಅದ್ರ ಜವಾಬ್ದಾರಿಯನ್ನು ಯಾರು ಹೊರಬೇಕು? ಡಾಕ್ಟರ್ ಪರಮೇಶ್ವರ್. ಡಾಕ್ಟರ್ ಪರಮೇಶ್ವರ್ ಜವಾಬ್ದಾರಿ ಹೊರಬೇಕು. ಆದರೆ ಡಾಕ್ಟರ್ ಪರಮೇಶ್ವರ್ ಇದಕ್ಕೆ ಜವಾಬ್ದಾರರೇ? ಅವರು ಡಿಫೆನ್ಸು ಬೇರೆ ರೀತಿ ಮಾತಾಡ್ತಾರೆ. ಪರಮೇಶ್ವರ್ ರೀ ಪೊಲೀಸ್ ಅಧಿಕಾರಿಗಳು ಕಾನೂನು ಪ್ರಕಾರ ಏನು ಮಾಡಬೇಕೋ ಮಾಡ್ತಾರೆ, ಪ್ರತಿಯೊಂದನ್ನು ನಮ್ಮನ್ನು ಹೇಳ್ತಾರೆ. ಬಟ್ ಇವತ್ತು ಬಂದ ಮಾಹಿತಿ ಪ್ರಕಾರ ಸೊ ತಮಗೆ ಸರಿಯಾಗಿ ಮಾಹಿತಿಯನ್ನು ಕೊಡದೆ ಕೆಲಸ ಮಾಡಿದೆ ಅನ್ನುವ ಅತೃಪ್ತಿಯನ್ನು ಬೆಳಗಾವಿಯ ಹಿರಿ ಪೊಲೀಸ್ ಅಧಿಕಾರಿಗಳ ಎದುರು ಡಾಕ್ಟರ್ ಪರಮೇಶ್ವರ್ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನನಗೆ ನೀವು ಮಾಹಿತಿ ಕೊಟ್ಟಿಲ್ಲ, ರಾತ್ರಿ ಎಲ್ಲ ಸುತ್ತಾಕ್ತೀರಿ. ಸ್ಥಳೀಯ ಇನ್ಚಾರ್ಜ್ ಮಿನಿಸ್ಟ್ರು, ಉಸ್ತುವಾರಿ ಸಚಿವರು ಅವರು ಸಲಹೆ ಕೊಡ್ತಾರೆ, ಬೇಡ ಸುತ್ತಾಕ್ಸ್ಬೇಡಿ, ನ್ಯಾಯ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅಂತ. ನೀವು ಮಾಡಲ್ಲ ಅಂತ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬೇಸರಕ್ಕೂ ಸೊ ಮಂಜುನಾಥ್ ಅವರ ಅಮಾನತಿಗೂ ಸಂಬಂಧ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗಬೇಕಂತ ನನಗೆ ಗೊತ್ತಿಲ್ಲ. ಒಂದಂತೂ ಭಾಳ ಸ್ಪಷ್ಟ, ಸರ್ಕಾರಕ್ಕೆ ಗೃಹ ಸಚಿವರಿಗೆ ಬೇಸರ ಅಂತೂ ಆಗಿರೋದು, ಆ ಕಾರಣಕ್ಕೆ ಇರ್ಬೋದು ಮಂಜುನಾಥ್ ಅವರಿಗೆ ಅಮಾನತು ಮಾಡಿದ್ದಾರೆ. ಅದಂತೂ ಯಾರು ಸುತ್ತಾಕ್ತಿದ್ದಾರೆ ರಾತ್ರಿ ಎಲ್ಲ, ಅದು ಕಾನೂನು ಬಾಹಿರ. ಅದು ರಾತ್ರಿ ಬೆಳಗಿನವರೆಗೆ ಸುತ್ತಾಡಿಸಿದವ್ರನ್ನು ಕೂಡ ಅಮಾನತು ಮಾಡಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟವ್ರನ್ನ ಮಾಡಬೇಕು. ಯಾವಾಗಲೂ ಯೂಸ್ವಲಿ ಏನು ಗೊತ್ತಾ, ಯಾರೋ ಪಾಪ ಬಡವನ್ನ ಬಡ್ದಾಕ್ಬಿಡ್ತಾರೆ, ದೊಡ್ಡವ್ರನ್ನ ಮುಟ್ಟಕ್ಕಾಗಲ್ಲ, ಬಲಿಯಾಗೋರು ಬಡವರೇ, ಸಣ್ಣ ಪಾಪ ಯಾರೋ ಇನ್ಸ್ಪೆಕ್ಟ್ರು ಅವನ ಮೇಲ್ನವ್ರು ಕೇಳಿರ್ತಾನೆ ಕಟ್ರಿ, ಕಮಿಷನರ್ನೋ ಡಿ ಜಿ ಯಾರ ಹತ್ರ ಕೇಳ್ಬಿಟ್ಟೆ ಮಾಡಿರ್ತಾನೆ ಅವನು ಅಲ್ವಾ. ಈಗ ಅವ್ನು ಬಲಿ ಹಾಕ್ಕೊಡೋದು, ಇದು ವ್ಯವಸ್ಥೆ. ದುರ್ಬಲ ವ್ಯಕ್ತಿಗಳನ್ನು ಬಲಿ ಹಾಕುವುದೇ ವ್ಯವಸ್ಥೆ. That they are doing it. Yes, ಈಗ ಸಿ ಟಿ ರವಿ ಪ್ರಕರಣಕ್ಕೆ ಬರೋಣ. ಸೊ ಈಗಿನ ಒಂದು ಮಹತ್ವದ ಸುದ್ದಿ ಇದು. ದೆಹಲಿ ಮೂಲಗಳ ಪ್ರಕಾರ ಸಿ ಟಿ ರವಿ ಅವರ ವಿಚಾರ ಏನಿದೆ, ಆ ವಿಚಾರದಲ್ಲಿ ಸೂಕ್ಷ್ಮವಾಗಿ ವ್ಯವಹರಿಸಿ ಅನ್ನುವ ಸಂದೇಶ ದೆಹಲಿ ಬಿ ಜೆ ಪಿ ವರಿಷ್ಠರಿಂದ ರಾಜ್ಯ ಬಿ ಜೆ ಪಿ ನಾಯಕರಿಗೆ ಬಂದಿದೆ. Don't beyond certain ಇದು ಅಂತ, ಅತಿಯಾಗಿದ್ರೆ ಆಡಕ್ಕೆ ಹೋಗ್ಬೇಡಿ, it will U C ಬೇರೆ ರೀತಿ ಎಫೆಕ್ಟ್ ಆಗುತ್ತೆ ಅನ್ನುವ ಸೂಚನೆಯನ್ನು ಬಿ ಜೆ ಪಿ ವರಿಷ್ಠರು ರಾಜ್ಯ ಬಿ ಜೆ ಪಿ ನಾಯಕರಿಗೆ ಕೊಟ್ಟಿದ್ದಾರೆ. ಹಾಗಿದ್ರೆ ಹಾಗಿದ್ರೆ ಸಿ ಟಿ ರವಿ ಅವರನ್ನ ಬಿ ಜೆ ಪಿ ವರಿಷ್ಠರು ಕೈ ಬಿಟ್ಬಿಟ್ರ? ವೆರಿ ಇಂಪಾರ್ಟೆಂಟ್ ಕ್ವಶನ್, ಕೈ ಬಿಟ್ರ ಅಂತ. ಸೊ ಯಾಕೆಂದರೆ ಇದರಲ್ಲಿ ಭಾಳ ಇದಾದ್ದೇನು ಅಂತ ಅಂದರೆ, ಇಡೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಿಗುತ್ತಿರುವ ಪ್ರಚಾರ ಅದು ಸ್ಟೇಟ್ ಲೆವೆಲ್ಲು ಮತ್ತು ನ್ಯಾಷನಲ್ ಲೆವೆಲಲ್ಲಿ ಅದು ಬಿ ಜೆ ಪಿಗೆ ಮುಜುಗರವನ್ನು ಉಂಟು ಮಾಡಿದೆ. ಸೊ ಎಲ್ಲ ಕುಡಿದ್ಬಿಟ್ಟು ಒಬ್ಬ ಮಹಿಳೆಯರಿಗೆ ಪ್ರಾಸ್ಟಿಟ್ಯೂಟ್ ಅಂತ ಕರೆದ ಒಬ್ಬ ಶಾಸಕ ಅನ್ನೋದು ಭಾಳ ಸೀರಿಯಸ್ ಥಿಂಗ್. ಅದು ಮೋದಿಯವರಂತೂ ಯು ಸಿ ಬೇಟಿ ಪಡಾವೋ ಬೇಟಿ ಬಚಾವೋ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳಿ ಮಹಿಳೆಯರ ಬಗ್ಗೆ ಅಪಾರವಾದ ಗೌರವ ಪ್ರೀತಿ ಇದೆ ಮೋದಿಯವರಿಗೆ. ಅವರು ಎಲ್ಲ ಮಹಿಳೆಯರನ್ನು ತಾಯಂದಿರ ಟೈಪೇ ನೋಡ್ತಾರೆ, ಬೇರೆ ದೃಷ್ಟಿನೇ ಇಲ್ಲ ಅವರಿಗೆ. ಅಮ್ಮ ತಾಯಿ ಟೈಪ್ ನೋಡ್ತಾರೆ, ಅವರ ಅಮ್ಮನ ಟೈಪ್. ಅವರ ಅಮ್ಮನ ಇತ್ತಲಾಗ ತೀರ್ಕೊಂಡಿದ್ದಾರೆ ಇತ್ತೀಚೆಗೆ. ಸೊ ಅವರಿಗೆ ಅಮ್ಮನ ಟೈಪೇ ನೋಡ್ತಾರೆ. ಎಸ್ಪೆಷಲಿ ಅವ್ರ ಹೆಂಡತಿ ಒಂದನ್ನು ಬಿಟ್ಟಿರ್ಬೋದೇನೋ, ಬಟ್ ಹೆಂಡತಿ ಜೊತೆಗಿಲ್ವಲ್ಲ, ಸೊ ಅದರಿಂದ ಹೆಂಡತಿ ಏನು ಹ್ಯಾಂಗೆ ನೋಡ್ತಾರೆ ಗೊತ್ತಿಲ್ಲ, ಅವ್ರನ್ನೂ ತಾಯಿ ಅಂತ ನೋಡ್ಬೋದು. ಅದೊಂದು ಎಲ್ಲರನ್ನೂ ತಾಯಿ ಅಂತ ನೋಡುವ ಮೋದಿಯವರ ಪಕ್ಷದಲ್ಲಿ ಸೊ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೆಲ್ಲ ಅಂದರೆ ಈಗ ಇವರು ಶಾಸಕರಿಂದನೇ ಬೇಟಿ ಬಚಾವೋ ಅನ್ನೋ ಸ್ಥಿತಿ ಬಂದಿದೆ ಅನ್ನೋದು ಭಾಳ ಶಾಕಿಂಗ್ ಅಂತಲ್ವಾ. ಸಿ ಟಿ ರವಿ ಅವರಿಂದ ಬೇಟಿ ಬಚಾವೋ, ಮುನಿರತ್ನ ಅವರಿಂದ ಬೇಟಿ ಬಚಾವೋ, ರಮೇಶ್ ಜಾರಕಿಹೊಳಿಯಿಂದ ಬೇಟಿ ಬಚಾವೋ, ಲಿಸ್ಟ್ ಹಿಂಗೇ ಹೋಗ್ತಾ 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 ಡೆಲಿವರಿ ಹೋಗ್ತಾ. So that is why B J P high command took it very seriously. ಅದಕ್ಕೆ ನೋಡಿ ಭಾಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ. ಈ ವಿಚಾರಕ್ಕೆ ನೀವು ಜಾಸ್ತಿ ಮಾತಾಡೋಕೆ ಹೋದರೆ ಎರಡು ರೀತಿ ಎಫೆಕ್ಟ್ ಆಗುತ್ತೆ. ಒಂದು, ಮಹಿಳೆಯರಿಗೆ ಗೌರವ ಕೊಡುವ ವಿಚಾರದಲ್ಲಿ ನಮ್ಮ ಮಾತು ಮತ್ತು ಕೃತಿಯ ನಡುವೆ ವ್ಯತ್ಯಾಸ ಇದೆ ಅಂತ ಜನ ಅಂದ್ಕೋತಾರೆ ನಡೀತೆ ಒಂತಿ. ಎರಡನೇದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಸಮುದಾಯಕ್ಕೆ ಸೇರಿದವರು, ಕಿತ್ತೂರು ರಾಣಿ ಚೆನ್ನಮ್ಮನ ಸಮುದಾಯಕ್ಕೆ ಸೇರಿದವರು, ಒಂದು ರೀತಿ ಆಧುನಿಕ ಕಿತ್ತೂರು ಚೆನ್ನಮ್ಮನೇ ಅವರು. ಸೊ ಹೀಗಿರ್ಬೇಕಾದ್ರೆ ನೀವು ಅವ್ರಿಗೇನಾದ್ರು ಬೈಯಕ್ಕೆ ಹೋಗ್ಬಿಟ್ರೆ ಕಿತ್ತೂರು ಚೆನ್ನಮ್ಮನಿಗೆ ಬೈದಂಗೆ ಆಗುತ್ತೆ. ಪಂಚಮಸಾಲಿಗಳು ಎದ್ದು ನಿಲ್ತಾರೆ. ಈಗಾಗಲೇ ಕಳೆದ ಎಲೆಕ್ಷನಲ್ಲಿ ಪಂಚಮಸಾಲಿಗಳು ಎದ್ದು ನಿಂತು ಶಿಗ್ಗಾಂವಿಯಲ್ಲಿ ಪಾಪ ಆ ಬಡ Bommai ಮಗನನ್ನ ಎತ್ ಮನೆ ಕಳಿಸ್ಬಿಟ್ರು ಅಲ್ವಾ. ಆದ್ದರಿಂದ ಇಡೀ ಬಿ ಜೆ ಪಿನೇ ಮನೆ ಕಳಿಸೋ ಸ್ಟ್ರೆಂತ್ ಕೂಡ ಅವ್ರಿಗಿದೆ. ಅದರಿಂದ ಆಸಾ ಇದು ಬೇಡ, ಆ ಹೆಣ್ಣು ಮಗಳು ಆದ್ದರಿಂದ ತಾವು ಸ್ವಲ್ಪ ಹುಷಾರಿಂದ ವ್ಯವಹಾರ ಮಾಡಿ ಅಂತ ತಿಳಿಸಿದ್ದಾರೆ ಅನ್ನೋದು ಒಂದು. ಅದರ ಜೊತೆಗೆ ಸೊ ಸಿ ಟಿ ರವಿಯವರ ಕಡು ವಿರೋಧಿಗಳಿಗೆ ಒಳಗಡೆಯಿಂದ ಸಂತೋಷ ಆಗಿದೆ. Yadiyoorappa ಆ್ಯಂಡ್ ಅವರ ಪುತ್ರರತ್ನ ವಿಜಯೇಂದ್ರ ಏನಿದ್ದಾರೆ ಅವರು ಸಿ ಟಿ ರವಿಯ ವಿರೋಧಿಗಳು.
ಅವ್ರಿಗೆ ವಿರೋಧ ಇದೆ, ರಾಜಕೀಯ ವಿರೋಧ ಇದ್ದೇ ಇರುತ್ತೆ ಕಣ್ರಿ. ಅವರಿಗೆ ಅವರಿಗೆ ಈಗ ಒಂಥರ ಒಂದು ಅವಕಾಶ ಅಂತ ಸಿ ಟಿ ರವಿಯನ್ನು ಇದೇ ಟೈಮಿಗೆ ಫಿನಿಶ್ ಮಾಡಬೇಕು. ತರಲೆ ಮನ, ಭಾಳ ತರಲೆ ಮನುಷ್ಯ, ಪ್ರತಿ ಸಂದರ್ಭದಲ್ಲಿ ನಮ್ಗೆ ಗುಟ ಹೊಡಿತಾನೆ. ಅದ್ರ ಜೊತೆಗೆ ಸಂತೋಷ್ ಜಿ ಹತ್ರ ಮಾತು ಕೇಳ್ಕೊಂಡು ಇಲ್ಲಿ ಮಾಡಿಬಿಟ್ಟು ನಮ್ಗೆ ಭಾಳ ತೊಂದರೆ ಕೊಡ್ತಾನೆ. ಆ ಕಾರಣಕ್ಕೆ ಈ ಸಮಯ ಸರಿಯಾಗಿ ಬಳಸ್ಕೋಬೇಕು ಅಂತೇಳಿ ಸೊ ಸದಾ ಸಿ ಟಿ ರವಿ ಹಿಂದೆ ಮುಂದೆ ಇದ್ದ ಹಾಗೆ ಕಾಣಿಸಿಕೊಂಡ ವಿಜಯೇಂದ್ರ ಡೆಲ್ಲಿಯವರಿಗೆ ಸ ಮೆಸೇಜ್ ಕೊಟ್ಟಿದ್ದು ಅದೇ. ಸೊ ವಿಜಯೇಂದ್ರ ಬಹಳ ಸ್ಪಷ್ಟವಾಗಿ ಒಂದು ಮೆಸೇಜನ್ನು ಸೆಂಟ್ರಿಗೆ ಕಳಿಸಿದ್ದಾರೆ. ಅಶೋಕ್ ಕೂಡ ಏನು ಅಂತಂದರೆ, ಅಶೋಕ್ ಬೇರೆ ಕಾರಣ ಇದೆ, ಯು ಸಿ that Vokkaliga ನಾಯಕತ್ವದ ಪ್ರಶ್ನೆ ಇದೆ. ಸಿ ಟಿ ರವಿ ಪ್ರಬಲ ಆದಂಗೆ ಅಶೋಕ್ ವೀಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದು ಜಾತಿ ರಾಜಕಾರಣ ಇದೆ. ಸೊ ಅದಕ್ಕೆ ಅವ್ರು ಮೆಸೇಜ್ ಕೊಟ್ಟಿದ್ದು ಇದು ಬಿ ಜೆ ಪಿಗೆ ವ್ಯತಿರಿಕ್ತವಾಗಿ ಇದು ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಮಹಿಳೆ ವಿಚಾರ ಇದೆ, ನಾವೆಲ್ಲ ಮಹಿಳೆಯರಿಗೆ ಗೌರವ ಕೊಡೋ ಜನ. ಯು ಸಿ ಫೋಕ್ಸೋ ಗಿಕ್ಸೋ ಕಾಯ್ದೆ ಬಂದಿರ್ಬೋದು, ಬಟ್ ಉಳ್ಕೊಂಡಿದ್ದೀವಿ, ನೋ ಪ್ರಾಬ್ಲಮ್. ಸೊ ಹೀಗಾಗಿ ನಾವು ಮಹಿಳೆಯರಿಗೆ ಗೌರವ ಕೊಡೋ ಪಕ್ಷ ಆದ್ದರಿಂದ ನಾವೆಲ್ಲ ಮಹಿಳೆಯರನ್ನು ಗೌರವದಿಂದ ನೋಡೋದು ಇದು ಒಂದು ಅಡ್ವರ್ಸು ಆಗ್ಬಿಡುತ್ತೆ. ಅದ್ರ ಜೊತೆಗೆ ನಾವು ಮಹಿಳೆಯರ ಮೇಲೆ ಯು ಸಿ ದೌರ್ಜನ್ಯ ನಡೆಸಿದ ಶಾಸಕರ ಪಟ್ಟಿ ಮಾಡಿದರೆ ಅದ್ರಲ್ಲಿ ಬಹುತೇಕ ಜನ ಬಿ ಜೆ ಪಿಯವರು ಇದ್ದಾರೆ. What to do? ಆ ಪಟ್ಟಿಗೆ ಇನ್ನೊಂದು ಸೇರ್ಪಡೆ ಆಗಿ ಇಷ್ಟು ಉದ್ದಕ್ಕೆ ಹಿಂಗೆ ಬಂದ್ಬಿಡುತ್ತೆ. ಸೊ ಆದ್ದರಿಂದ ಬೇಡ, ಏನಾದರೂ ಮಾಡಿ ಅನ್ನುವ ಮೆಸೇಜು Yadiyoorappa ಕಂಪನಿಯಿಂದ ಹೋಗಿದೆ. ಅದರಿಂದ ವರಿಷ್ಠರು ಇದನ್ನು ಗಂಭೀರವಾಗಿ ಪರಿಗಣಿಸ್ಬಿಟ್ಟು ಸೂಚನೆ ನೀಡಿದ್ದಾರೆ. ಎಸ್, you are correct, ನೀವು ಹೇಳ್ತಾ ಇರೋದು. ಆದ್ದರಿಂದ ದಯವಿಟ್ಟು ಇದು ಸೂಕ್ಷ್ಮವಾಗಿ ಇದನ್ನು ನೀವು ಹ್ಯಾಂಡಲ್ ಮಾಡಬೇಕು ಅನ್ನುವ ಸಂದೇಶ ಬಂದಿದೆ ಅನ್ನೋದು. ಈ ಕಾರಣಕ್ಕಾಗಿ ಇನ್ನು ಇದನ್ನು ಜಾಸ್ತಿ ಎಳೆಯಕ್ಕೆ ಹೋಗಲ್ಲ ಅನ್ಸುತ್ತೆ B J P. Politically you see it will have a impact. So ಆದ್ದರಿಂದ ಅವ್ರು ಆದರೆ ಎರಡು ಪಕ್ಷಗಳಲ್ಲಿ ಸಿ ಟಿ ರವಿ ಪ್ರಕರಣ ಈ ರೀತಿ ಪರಿಣಾಮ ಬೀರ್ತಿದೆ. ಪಕ್ಷದ ಒಳಗಡೆ ಕಾಂಗ್ರೆಸ್ ಫಾರ್ that matter, ಕಾಂಗ್ರೆಸ್ನಲ್ಲಿ ಯು ಸಿ ಗೃಹ ಸಚಿವರಿಗೆ ಗೊತ್ತಿಲ್ಲದೆ ಏನೇನೋ ನಡೀತಾ ಇದೆ ಅನ್ನೋದು ಗೃಹ ಸಚಿವರಿಗೆ ಅವಮಾನ. ಸೊ ಇಡೀ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರದಲ್ಲಿ ಯಾರಿಗೆ ಆ ಖಾತೆ ಕೊಡ್ತಾರೋ ಅವರು ಯು ಸಿ ಆ ಖಾತೆಯನ್ನು ನಿರ್ವಹಿಸಬೇಕು, ಇನ್ನೊಬ್ಬರು ಇಂಟರ್ಫಿಯರ್ ಮಾಡಬಾರ್ದು. ಸೊ ಕರ್ನಾಟಕ ರಾಜಕಾರಣದಲ್ಲಿ ಹಲವರು ಇಂಟರ್ಫಿಯರ್ ಮಾಡ್ತಿರ್ಲಿಲ್ಲ. ಜೆ ಎಚ್ ಪಟೇಲರು, ಹೆಗ್ಡೆಯವರು, ಬೇರೆಯವರ ಇಲಾಖೆ ನೋ not at all, ನಿಮ್ಮ ನಿಮ್ಮ ಇಲಾಖೆ ನೀವು ಮಾಡ್ಕೊಂಡು ಹೋಗಿ ಅಂತಿದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಹಂಗೆ ಉಳ್ಕೊಂಡಿಲ್ಲ. ಸೊ ಪ್ರಬಲ ಸಚಿವರುಗಳು ಎಲ್ಲ ಇಲಾಖೆಗೂ ಕೈ ಹಾಕಿ ತೊಳಸಿ ಪಳಸಿ ಮಾಡಿ ಮುಳುಗಿಸ್ಬಿಡ್ತಾರೆ. ಸೊ ಹೀಗಾಗ್ಬಿಟ್ಟು ಇದು ಗೃಹ ಸಚಿವರಿಗೆ ಒಂದು ಬೇಸರದ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿದೆ ಅಂತ. ಸೊ ಆ ಕಾರಣಕ್ಕೆ ಅವ್ರು ಬೇಸರಗೊಂಡ್ಬಿಟ್ಟು ಇವತ್ತು ಮೀಟಿಂಗ್ನಲ್ಲಿ ಮಾತಾಡಿದ್ರೆ ಅದೆಲ್ಲ ಕಾಂಗ್ರೆಸ್ ಒಳಗಡೆ ಏನಿದೆ, ಸೊ ಈ ಎಲ್ಲ ವಿಚಾರಗಳು ಸಿದ್ದರಾಮಯ್ಯವ್ರಿಗೆ ಗೊತ್ತಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಯು ಸಿ that ಬಹಳ ಸ್ಪಷ್ಟವಾಗಿ ಯು ಸಿ ಇನ್ನೊಬ್ಬರ ಇಲಾಖೆಯಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಷ್ಟರ ಮಟ್ಟಿಗೆ ಪ್ರವೇಶ ಮಾಡ್ಬೋದು, ಎಷ್ಟರ ಮಟ್ಟಿಗೆ ಸಲಹೆ ಸೂಚನೆಯನ್ನು ಕೊಡ್ಬೋದು ಅನ್ನೋದು ಭಾಳ ಪ್ರಶ್ನಾರ್ಹ ಪ್ರಶ್ನಾರ್ಹವಾದ್ದು. ನನಗೆ ಗೊತ್ತಿದ್ದಾಗ ಇಂಟರ್ಫಿಯರ್ ಮಾಡಿಕೂಡ್ದು. ಯಾರು ಹೇಳೋದಿದ್ದರೆ ಮುಖ್ಯಮಂತ್ರಿ, ಡಿ ಸಿ ಎಂ ಯಾರೇ ಇರಲಿ, ಸಂಬಂಧಿಸಿದ ಸಚಿವರಿಗೆ ಸೂಚನೆ ಕೊಟ್ಟು ತಮಗೇನು ಬೇಕೋ ಅದನ್ನು ಮಾಡಿಸೋದು ಒಂದು ವಿಧಾನ. ಅದು ಬಿಟ್ಬಿಟ್ಟು ಅವರೇ ಇನ್ವಾಲ್ವ್ ಆಗಿಬಿಟ್ಟು ಮಂತ್ರಿ ಯಾಕಿರ್ಬೇಕು? ಈಗ ಡಾಕ್ಟರ್ ಪರಮೇಶ್ವರ್ ಅವ್ರ ಜಾಗದಲ್ಲಿ ಇನ್ಯಾರು ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಿದ್ರು, ಅಧಿಕಾರ ಬೇಡ ಅನ್ನೋರು. ನಾನೇನು ಹರಿಯಕ್ಕ ಕೂತ್ಕೊಳ್ಳೋದು ಅಂತ ಕೇಳ್ತಿದ್ರು. ನಾನು ಯಾಕಿರ್ಬೇಕು ಮಂತ್ರಿಯಾಗಿ? ನನ್ನ ಇಲಾಖೆಯಲ್ಲಿ ನೀವು ಕೈ ಹಾಕ್ಬಿಟ್ಟು ಎಲ್ಲ ಮಾಡ್ತೀರಿ, ಉಗಿಸ್ಕೊಳಕ್ಕೆ ನಾನು ಆಗಿರೋದಿಲ್ಲೇ? ಈ ಪ್ರಶ್ನೆ ಕೇಳೇ ಕೇಳ್ತಾರೆ. ಸಿ ಯಾಕಂದರೆ ಸಿ ಟಿ ರವಿ ಪ್ರಕರಣದಲ್ಲಿ ಗೊತ್ತಾಗ್ತಾ ಇದೆ. ನಾನು ನಿನ್ನೆ ಹೇಳಿದೆ, ಕಾಣದ ಕೈಗಳು, ಯಾವುದೋ ಕಾಣದ ಕೈಗಳು ವರ್ಕ್ ಮಾಡ್ತೀವಿ. ಕಾಣದ ಕೈಗಳು ಆಡಳಿತ ನಡೆಸೋದಿದ್ರೆ ಡಾಕ್ಟರ್ ಪರಮೇಶ್ವರ್ ಯಾಕೆ ಬೇಕು? ಹಿರಿಯ ಸಚಿವರು, ಡೀಸೆಂಟ್ ಮ್ಯಾನ್, ಅವ್ರು ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋಗೋರು. ಅವರಿಗೆ ಬೇಸರ ಆಗೋದು ಸಹಜ. ಬಟ್ ಅವರಿಗೆ ಆತ್ಮಾಭಿಮಾನ ಇದ್ದರೆ ಎಸ್ ಮಾರಗೋಲಿ ಅಂತ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಬಟ್ ಇವತ್ತು ರಾಜಕಾರಣ is power politics ಮಾಡಲ್ಲ ಅಂತ. ಇನ್ನು ಬಿ ಜೆ ಪಿ ಒಳಗಡೆ ಅಷ್ಟೆ, ಬಿ ಜೆ ಪಿಯವರು ಆದಟ್ಟು ಆಟ ಆಡಿ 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 ಸಿ ಟಿ ರವಿ ಇಟ್ಕೊಬಿಟ್ಟು, ಸಿ ಟಿ ರವಿ ಏನು ಮಾಡಿಲ್ಲ, ಸಿ ಟಿ ರವಿ ಪ್ರಾಮಾಣಿಕ ಅಲ್ಲಿ ಹೇಳೇ ಇಲ್ಲ ಅಂಥೇಳಿ, ಹೊರಟ್ಟಿ ಸಾಹೇಬರು ಏನೇನ ಹೇಳಿ ಎಲ್ಲ ಹಾಕಿ ಕೂತ್ಕೊಂಡ ಮೇಲೆ ಅದು ಅಡ್ವರ್ಸ್ ಇಫೆಕ್ಟ್ ಆಗ್ತಿರುವುದು ಪಕ್ಷದ ಮೇಲೆ ಅಲ್ವಾ? ಈಗ ಆಗ್ತಾ ಇರೋದು ಅದ್ರ ಮೇಲೆ. ಸಿ ಟಿ ರವಿಯನ್ನು ನೀವು ಎಲ್ಲಿ ಹೆಚ್ಚು ಡಿಫೆಂಡ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಮಹಿಳೆಯರ ಗೌರವದ ಪ್ರಶ್ನೆ ಇದೆ. ಪ್ರಸ್ಟ್ಯೂಟ್ ಅಂತ ಒಂದು ಮಹಿಳೆಗೆ ಕರೆದಂಥ ವ್ಯಕ್ತಿ ಏನಿದ್ದಾರೆ ಅವ್ರನ್ನ ಹ್ಯಾಂಗೆ ಡಿಫೆಂಡ್ ಮಾಡ್ಕೋತಾರೆ? ಈ ಹೇಳಿಲ್ಲ ಅವರು ಸುಳ್ಳು ಹೇಳ್ಕೊಂಡು ಹೋಗ್ಬೋದು, ಬಟ್ ಜನ ನಂಬಿಡ್ತಾರೆ. ಸಾರ್ವಜನಿಕರು ಇರ್ತಾರೆ, ಹೇಳಿರ್ತಾನೆ ಬಿಡ್ರಿ ಅವನು, ಅವ್ನ ಕ್ಯಾರೆಕ್ಟರ್ ಗೊತ್ತಿಲ್ವಾ ನಮಗೆ ಅಂತಾರೆ. ಸೊ ಯಾ ಎಲ್ಲ ಕುಡ್ಕ ಬಂದ್ಬಿಟ್ಬಿರ್ಕ್ರಿ ಅಂತಾರೆ ಜನ, ಆ ರೀತಿ ಮಾತಾಡ್ಬಿಡ್ತಾರೆ. ಕುಡ್ಕ ಬಂದಿರ್ಬೇಕ್ರಿ, ಸೆಷನ್ ಕುಡ್ಕ ಬರ್ತಾನೆ ಅವನು. ಜನ ಹೀಗೆ ಮಾತನಾಡೋದಕ್ಕೆ ಪ್ರಾರಂಭಿಸ್ಬಿಡ್ತಾರೆ. ಆದ್ದರಿಂದ ಒಂದು ಒಂದು ಡಿಸ್ಟೆನ್ಸನ್ನು ಕಾಪಾಡ್ಕೊಳ್ಳೋದು ಬಿ ಜೆ ಪಿಗೆ ಭಾಳ ಮುಖ್ಯ ಆಗಿದೆ. ಸಿ ಟಿ ರವಿ ಅವರಿಂದ ಒಂದು ಡಿಸ್ಟೆನ್ಸನ್ನು ಪಕ್ಷಕ್ಕೆ ಹಾಕೋಬೇಕು, ಅದನ್ನು ಗೊತ್ತಾಗದ ಹಾಗೆ ಮಾಡಬೇಕು ಅಂತ ಭಾಳ ಸೀರಿಯಸ್ ಇದನ್ನ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಅದು ಸಾರ್ವಜನಿಕರಿಗೆ ಇನ್ನೊಬ್ಬರಿಗೆ ಗೊತ್ತಾಗದಾಗೆ ಹ್ಯಾಂಡಲ್ ಮಾಡಬೇಕು. ಇದರಿಂದ ಹೋಗಿರುವ ಸಂದೇಶ ಏನಿದೆ, ಆ ಹೋಗುವ ಸಂದೇಶ ಏನಿದೆ ಅದು ತಡೆಯುವ ಕೆಲಸ ಮಾಡಬೇಕು ಬಿ ಜೆ ಪಿ ದೃಷ್ಟಿಯಿಂದ. ಬಿ ಜೆ ಪಿಗೆ ಯಾಕಂದರೆ ಸ್ತ್ರೀ ದೋಷ ಇದೆ ಅವರಿಗೆ, ತುಂಬ ಜ್ಯೋತಿಷಿಗಳೆಲ್ಲ ಇದ್ದಾರೆ ಅವ್ರ ಜೊತೆಗೆ. ಅವ್ರು ಏನು ಸರಿಯಾಗಿ ಜ್ಯೋತಿಷ್ಯ ನೋಡ್ತಾರೋ ಇಲ್ಲ ಗೊತ್ತಿಲ್ಲ. ಅವ್ರು ನೋಡಿಲ್ಲ ಅಂದರೆ ಈ ಜ್ಯೋತಿಷಿಗಳನ್ನ ಇಲ್ಲ ಅಮೇರಿಕಾ, ಇಂಗ್ಲೆಂಡ್ ಅಲ್ಲಿಂದ ಕರ್ಸ್ಕೊಬೇಕನ್ನ ಸಿಕ್ಕರೆ, ಅಥವಾ ಬೇರೆ ಲೋಕದಿಂದ, ಚಂದ್ರಲೋಕ, ಮಂಗಳ ಲೋಕ ಅಲ್ಲಿಂದ ಕರ್ಸ್ಕೊ ಬರ್ಬೇಕು ಗೊತ್ತಿಲ್ಲ ಸರಿಯಾದ ಜ್ಯೋತಿಷಿಗಳನ್ನ. ಸ್ತ್ರೀ ದೋಷ.
ಭಾಳ ಸೀರಿಯಸ್ ಸ್ತ್ರೀ ದೋಷ. ನನ್ನ ಹಿಂದೆ ಮುಂದೆ ಎಲ್ಲ ಹೊಡ್ಸ್ಕೊಂಡು ಹೋಗ್ತಾ ಇದೆ. ಕುಜದೋಷ ಅಂತಲೂ ಅಂತಾರೆ, ಸ್ತ್ರೀ ದೋಷ, ಕುಜದೋಷ ಎಲ್ಲ ಮಿಕ್ಸ್ ಆಗ್ಬಿಟ್ಟು ಎಲ್ಲ ಗ್ರಹಗಳು, ಇದ್ರ ಲೇಡಿ ಗ್ರಹಗಳಿದ್ದಾರೆ ಇಲ್ಲ ಗೊತ್ತಿಲ್ಲ ನನಗೆ, ಆ ಗ್ರಹಗಳೆಲ್ಲ ಬಂದು ಬಡದು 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 ಹಾಕ್ಬಿಟ್ಟು ಬಿ ಜೆ ಪಿನ ಪದ್ಧತಿ ಸಿಕ್ಸ್ ಹಾಕ್ಬಿಟ್ಟು. So they will have to come out ಅಂದರೆ they will have to maintain a distance. C T Ravi ಜೊತೆ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಅದನ್ನೇನೋ ಹ್ಯಾಂಡಲ್ ಮಾಡೋಣ ಅಂದರೆ ಅಷ್ಟೊತ್ತಿಗೆ ನಾನು ಈ ಮೊದಲು ಹೇಳಿದ್ನಲ್ಲ ಮುನಿರತ್ನ, ಅದು ಯಾರ್ಯಾರಿಗೋ ನನ್ನ ಮಗಂದು ಏನೇನೋ ಮಾಡೋಕ್ಕೆ ಹೋಗಿ ಮಹಿಳೆಯರಲ್ಲಿ ಯೂಸ್ ಮಾಡ್ಕೊಂಡು ಹೊರಗಡೆ ಹೋದರೆ ಕೋಳಿ ಮೆಟ್ಟಲು ಹೊಡಿತಾರೆ. ಏನ್ರಿ ಇದು? ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋದರೆ ಕೋಳಿ ಮೆಟ್ಟಲು ಹೊಡಿತಾರೆ. ಪುಣ್ಯ ಬರೀ ಕೋಳಿ ಮೆಟ್ಟಲು ಹೊಡಿತಾರೆ, ಇನ್ಯಾವ್ದ್ರಲ್ಲೂ ಹೊಡಿತಾ ಇಲ್ಲ. ಆಯಿತಾ? ಅವ್ರು ರಮೇಶ್ ಜಾರಕಿಹೊಳಿ ಅಲ್ಲೊಂದು ಪ್ರಾಬ್ಲಮ್ ಹೋದರೆ ಅಲ್ಲಿ ಮಹಿಳೆಯರದ್ದು ಪಾಪ ಸದಾನಂದ ಗೌಡರು ಅವ್ರದ್ ಮೇಲೆಲ್ಲ ವಿಡಿಯೋ ಬಿಟ್ಟರು. ಯಾಕ್ರಿ ಹೀಗೆ? ದೈವಭಕ್ತರಿಗೆ ಆಗುತ್ತೆ ಅಲ್ಲ, ದೇವರು ಪರೀಕ್ಷೆ ಮಾಡೋದು ನ್ಯಾಯವಂತರನ್ರಿ ಕಣ್ರಿ. ದೇವರು ಹಂಗೇನೆ ನೋಡಿ, ಕಾಂಗ್ರೆಸ್ನವರು ಪರೀಕ್ಷೆನೇ ಮಾಡ್ತಿಲ್ಲ, ಕಾಂಗ್ರೆಸ್ ಒಬ್ಬ ಶಾಸಕರು ಸಿಕ್ಕಾಕತ್ತಿಲ್ಲ ಅಂತದ್ರಲ್ಲಿ. ಬರೀ ಬಿ ಜೆ ಪಿನೇ ಪರೀಕ್ಷೆ ಮಾಡ್ತಾನಲ್ರಿ ಅವನು ರಾಮಕೃಷ್ಣ. ಮತ್ತೆ ಹಂಗೆ ನೋಡ್ರೆ ದೇವಸ್ಥಾನ ಕಟ್ಟೋರೆಲ್ಲ ಇವರೇ, ಜ್ಯೋತಿಷಿಗಳೆಲ್ಲ ಇವ್ರ ಜೊತೆ ಇದ್ದಾರೆ, ಸಾಧು ಸಂತರೆಲ್ಲ ಇವ್ರ ಜೊತೆಗಿದ್ದಾರೆ, ದೇವತೆಗಳಲ್ಲೂ ಕೂಡ ಭಿನ್ನಾಭಿಪ್ರಾಯ ಇಲ್ಲ ಇವರು ಸಪೋರ್ಟ್ ಮಾಡೋದಕ್ಕೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ವಾಯು ಎಲ್ಲ ಬಿ ಜೆ ಪಿ ಸಪೋರ್ಟರ್ಸ್. ಆದ್ರೂ ಹೊಡ್ಸ್ಕೊಂಡು ಹೋಗ್ತಾ ಇದ್ರು, ಆದ್ರೂ ಹೊಡ್ಸ್ಕೊಂಡು ಹೋಗ್ತಾ ಇದ್ರು, ಎಲ್ಲ ಮೈಮೇಲೆ ಹೋಗ್ಬಿಡುತ್ತೆ. ಯಾಕೆ ಅನ್ನೋದೇ ಗೊತ್ತಾಗ್ತಿಲ್ಲ. ಭಾಳ ಸೀರಿಯಸ್ ಗ್ರಹ ದೋಷನೇ ಇದು, ಬೇರೆ ದೋಷ ಆಗಕ್ಕೆ ಸಾಧ್ಯನೇ ಇಲ್ಲ. ಸೀರಿಯಸ್ ಗ್ರಹ ದೋಷ, ವಕ್ರ, ಏನೇನು ವಕ್ರ ಆಗಿದೆಯೋ ಗೊತ್ತಿಲ್ಲ. ಇದನ್ನು ಸರಿಪಡಿಸ್ಬೇಕು ಕಣ್ರಿ. ಇಲ್ದಿದ್ರೆ ಇನ್ನೂ ಈ ಕೆಲವು ಎಮ್ ಎಲ್ ಎಗಳು ಇದೇ ಸ್ತ್ರೀ ದೋಷಕ್ಕೆ ಬಲಿಯಾಗ್ತಾರೆ. ಇನ್ನಷ್ಟು ಅತ್ಯಾಚಾರದ ಆರೋಪಗಳು ಬಂದ್ಬಿಡ್ಬೋದು. ಯಾವಾಗಲೂ ಗ್ರಹಗತಿಗಳಿದ್ದಾಗೇನೆ ಇನ್ನಷ್ಟು ಈ ರೀತಿ ಸಿ ಹೆಣ್ಮಕ್ಳು ಏತಾಕ ಬರೋದು, ಇನ್ನೊಂದು ರೀತಿ ಆರೋಪಗಳು ಬರುತ್ತೆ ಬಿ ಜೆ ಪಿ ಶಾಸಕರು. They should be more careful. Anyway, C T Ravi ಅವರ ಪ್ರಕರಣ ಇಲ್ಲಿಗೆ ಬಂದು ನಿಂತಿದೆ. It is taking new turn. It is effect on both political parties, B J P and Congress. ಆ ಪಕ್ಷದ ಒಳಗಡೆ ಇರೋದೆಲ್ಲ ಹೊರಗೆ ಬರ್ತಾ ಇದೆ. Let us see what will happen. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯ. ಎಲ್ಲರಿಗೂ ನಮಸ್ಕಾರ.